Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 7ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಬಜರಂಗ್ ಪೂನಿಯಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕಬಡ್ಡಿ, ಕುಸ್ತಿ, ಕ್ರಿಕೆಟ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಕುಸ್ತಿ ಕ್ರೀಡೆಗೆ ಬಜರಂಗ್ ಪೂನಿಯಾ ಸಂಬಂಧಪಡ್ತಾರೆ. ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಬಜರಂಗ್ ಪೂನಿಯಾ ಅಂತಂದ್ರೆ, ಉದ್ದೀಪನ ಮದ್ದು ಸೇವನೆ ಪರೀಕ್ಷೆಗಾಗಿ ತಮ್ಮ ಮೂತ್ರದ ಮಾದರಿಯನ್ನು ನೀಡೋಕೆ ಬಜರಂಗ್ ಪೂನಿಯಾ ಅವರು ನಿರಾಕರಣೆ ಮಾಡಿರ್ತಾರೆ. ಹಾಗಾಗಿ ಬಜರಂಗ್ ಪೂನಿಯಾ ಅವರನ್ನ ನಾಡಾ ಏನ್ ಮಾಡಿದೆ, ಅಮಾನತುಗೊಳಿಸಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಾಡಾ. ಸೊ ಯಾಕಂದ್ರೆ ಎಕ್ಸಾಮ್ ನಲ್ಲಿ ಡೈರೆಕ್ಟ್ ಆಗಿ ಏನ್ ಕೇಳ್ತಾರೆ, ಬಜರಂಗ್ ಪೂನಿಯಾ ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳ್ತಾರೆ. ಬಟ್ ಇವಾಗ ನಾಡಾ ಕೂಡ ಸುದ್ದಿಯಲ್ಲಿದೆ. ಯಾಕಂದ್ರೆ ನಾಡಾ ಬಜರಂಗ್ ಪೂನಿಯಾ ಅವರನ್ನ ನಿಷೇಧ ಮಾಡಿದೆ. ಏನು ನಾಡಾ ಅಂದ್ರೆ, ಸೊ ನಾಡಾದ ಫುಲ್ ಫಾರ್ಮ್ ಏನು? National anti doping agency. So ರಾಷ್ಟ್ರೀಯ ಉದ್ದೀಪನ ಮದ್ದು ತಡೆ ಘಟಕ. ಸೊ ಇಂಗ್ಲಿಷ್ ನಲ್ಲಿ ನಾಡಾ ಅಂತ ಕರಿತೀವಿ. ಫುಲ್ ಫಾರ್ಮ್ ಏನು? National anti doping agency. So NADA ಯಾವಾಗ ರಚನೆ ಆಯಿತು ಅದು ಕೂಡ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. 2005ರಲ್ಲಿ ನಾಡಾ ರಚನೆ ಆಗುತ್ತೆ. ನಾಡಾದು ಕೇಂದ್ರ ಕಚೇರಿ ಇರೋದು ನವದೆಹಲಿ. ಸೊ ದೆಹಲಿಯಲ್ಲಿ ನಾಡಾದು ಕೇಂದ್ರ ಕಚೇರಿ ಇರುತ್ತೆ. ಮತ್ತು ಈ ನಾಡಾದ ಅಧ್ಯಕ್ಷರು ಯಾರಾಗಿರ್ತಾರೆ? ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ರೀಡಾ ಸಚಿವರು, ಕೇಂದ್ರ ಕ್ರೀಡಾ ಸಚಿವರು ಯಾವಾಗಲೂ ಕೂಡ ನಾಡಾದು ಚೇರ್ಪರ್ಸನ್, ಅಧ್ಯಕ್ಷರು ಆಗಿರ್ತಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ ಬಜರಂಗ್ ಪೂನಿಯಾ ಅವರ ಬಗ್ಗೆ. ಬಜರಂಗ್ ಪೂನಿಯಾ ಅವರು ಟೋಕಿಯೋ ಒಲಿಂಪಿಕ್ಸ್ 2020ರ ಟೋಕಿಯೋ ಒಲಿಂಪಿಕ್ಸ್ ನಲ್ಲಿ ಈ ಒಂದು ಕುಸ್ತಿ ಕ್ರೀಡೆಯಲ್ಲಿ ಕಂಚಿನ ಪದಕವನ್ನ ಗೆದ್ದಿರ್ತಾರೆ. ಕಂಚಿನ ಪದಕವನ್ನ ಗೆದ್ದಿರ್ತಾರೆ. ಸೊ ಎಲ್ಲಾ ಪಾಯಿಂಟ್ಸ್ ಗಳನ್ನ ಇಂಪಾರ್ಟೆಂಟ್ ಆಗಿ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮುಖ್ಯವಾಗಿ ನಾಡಾ ಬಗ್ಗೆ ಎಕ್ಸಾಮ್ ನಲ್ಲಿ ಕೇಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ 2024ರಲ್ಲಿ ಭಾರತ ಯಾವ ಸ್ಥಾನವನ್ನ ಹೊಂದಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 158ನೇ ಸ್ಥಾನ, 159ನೇ ಸ್ಥಾನ, 160ನೇ ಸ್ಥಾನ, 161ನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ 2024ರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ ಬಿಡುಗಡೆ ಆಗಿರುತ್ತೆ. ಸೊ ಈ ಒಂದು ರ್ಯಾಂಕಿಂಗ್ ನಲ್ಲಿ ಭಾರತ 159ನೇ ಸ್ಥಾನವನ್ನ ಪಡ್ಕೊಂಡಿರುತ್ತೆ. ಡೈರೆಕ್ಟ್ ಆಗಿ ನಿಮ್ಮ ಎಕ್ಸಾಮ್ ನಲ್ಲಿ ಈ ಪಾಯಿಂಟ್ ಅನ್ನ ಕೇಳ್ತಾರೆ. ಇಲ್ಲಾಂದ್ರೆ ಈ ಒಂದು ವರದಿಯನ್ನ ಅಥವಾ ಈ ಒಂದು ಸೂಚ್ಯಂಕವನ್ನ ಯಾರು ಬಿಡುಗಡೆ ಮಾಡ್ತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಅನ್ನುವಂತಹ ಸಂಸ್ಥೆ ಈ ಒಂದು ಸೂಚ್ಯಂಕವನ್ನ ಬಿಡುಗಡೆ ಮಾಡುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಅನ್ನುವಂತಹ ಸಂಸ್ಥೆ ಈ ಸೂಚ್ಯಂಕವನ್ನ ಬಿಡುಗಡೆ ಮಾಡುತ್ತೆ. ಕಳೆದ ಬಾರಿ 2023ರಲ್ಲಿ ಭಾರತ 161ನೇ ಸ್ಥಾನದಲ್ಲಿತ್ತು. ಬಟ್ ಈ ವರ್ಷ 159ನೇ ಸ್ಥಾನದಲ್ಲಿದೆ. ಸೊ ಈ ಒಂದು ವರದಿಯ ಪ್ರಕಾರ ಮಾಧ್ಯಮ ಸ್ವಾತಂತ್ರ್ಯದ ವಿಚಾರದಲ್ಲಿ ಏನೋ ಒಂದು ನ್ಯೂಸ್ ಪೇಪರ್ ಇರಬಹುದು ಅಥವಾ ಪತ್ರಿಕಾ ಮಾಧ್ಯಮ ಇರಬಹುದು ಅಥವಾ ಡಿಜಿಟಲ್ ಮಾಧ್ಯಮ ಇರಬಹುದು, ಈ ಮಾಧ್ಯಮದ ಸ್ವಾತಂತ್ರ್ಯದ ವಿಚಾರದಲ್ಲಿ ಭಾರತ ಅತ್ಯಂತ ಅಪಾಯಕಾರಿ ಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಈ ಒಂದು ವರದಿಯ ಮೂಲಕ ವ್ಯಕ್ತವಾಗುತ್ತೆ. ಸೊ ಈ ಪಾಯಿಂಟ್ ಅನ್ನ ನೀವು ಏನಾದ್ರೂ ಡಿಜಿಟಲ್ ಮೀಡಿಯಾ ಬಗ್ಗೆ ಅಥವಾ ಒಂದು ಪತ್ರಿಕಾ ಮಾಧ್ಯಮದ ಬಗ್ಗೆ ಎಸ್ಸೆ ಬರೆಯುವಾಗ ಅಥವಾ ಸೋಷಿಯಲ್ ಮೀಡಿಯಾಸ್ ಬಗ್ಗೆ ಎಸ್ಸೆ ಬರೆಯುವಾಗ ಈ ಪಾಯಿಂಟ್ ಅನ್ನ ಯೂಸ್ ಮಾಡ್ಕೋಬಹುದು. ಏನು ಅಂತಂದ್ರೆ ಭಾರತದಲ್ಲಿ ಏನು ಮಾಧ್ಯಮ ಸ್ವಾತಂತ್ರ್ಯದ ವಿಚಾರದಲ್ಲಿ ಅಪಾಯಕಾರಿ ಸ್ಥಿತಿಯಲ್ಲಿದೆ ಅಂತ ಹೇಳಿ ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ನ ಸೂಚ್ಯಂಕ ನಮಗೆ ತಿಳಿಸಿಕೊಡುತ್ತೆ ಅಂತ ಹೇಳಿ ಈ ಪಾಯಿಂಟ್ ಅನ್ನ ತಮ್ಮ ಎಸ್ಸೆಯಲ್ಲಿ, ಎಸ್ಪೆಷಲಿ PSI ಮತ್ತು KAS ನ ಎಸ್ಸೆಯಲ್ಲಿ ತಾವು ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ಕೋಬಹುದು. ಇನ್ನು ಜಾಗತಿಕವಾಗಿ ಬೇರೆ ಬೇರೆ ರಾಷ್ಟ್ರಗಳ ಸ್ಥಾನಗಳನ್ನ ನಾವು ನೋಡೋದಾದ್ರೆ, ಜಾಗತಿಕವಾಗಿ ಮೊದಲೇ ಸ್ಥಾನದಲ್ಲಿ ಯಾವುದಿದೆ ಅಂತ ನೋಡೋದಾದ್ರೆ ನಾರ್ವೆ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಎರಡನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಬರುತ್ತೆ, ಒಂದನೇ ಸ್ಥಾನದಲ್ಲಿ ನಾರ್ವೆ ಬರುತ್ತೆ, ಮೂರನೇ ಸ್ಥಾನದಲ್ಲಿ ಸ್ವೀಡನ್ ಬರುತ್ತೆ. ಅಂದ್ರೆ ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಅವಕಾಶ ಇದೆ ಅಂತ ಇದರ ಅರ್ಥ. ಸೊ ಹಾಗಾಗಿ ಉನ್ನತ ಸ್ಥಾನವನ್ನ ಈ ಮೂರೂ ದೇಶಗಳು ಪಡ್ಕೊಳ್ಳುತ್ತೆ. ಫಸ್ಟ್ ರ್ಯಾಂಕು ನಾರ್ವೆ, ಎರಡನೇ ರ್ಯಾಂಕು ಡೆನ್ಮಾರ್ಕ್, ಮೂರನೇ ರ್ಯಾಂಕು ಸ್ವೀಡನ್ ಬರುತ್ತೆ. ಭಾರತ 159ನೇ ಸ್ಥಾನದಲ್ಲಿದೆ. ಭಾರತದ ಅಕ್ಕಪಕ್ಕ ರಾಷ್ಟ್ರಗಳ ಸ್ಥಾನವನ್ನ ನೋಡೋಣ. ಮುಖ್ಯವಾಗಿ ಚೀನಾ. ಸೊ ಚೀನಾದಲ್ಲಿ ನಮಗಿಂತ ಒಂದು ಕೆಟ್ಟ ಪರಿಸ್ಥಿತಿ ಇದೆ. ಅಲ್ಲಿ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಚೀನಾದಲ್ಲಿ 174ನೇ ಸ್ಥಾನದಲ್ಲಿದೆ. ಅಂದ್ರೆ ಅಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಕಮ್ಮಿ ಇದೆ ಅಂತ ಅದರ ಅರ್ಥ. ಇನ್ನು ಪಾಕಿಸ್ತಾನದಲ್ಲಿ 152ನೇ ಸ್ಥಾನ ಬರುತ್ತೆ, ನೇಪಾಳ 95ನೇ ಸ್ಥಾನದಲ್ಲಿದೆ ಹಾಗೂ ಶ್ರೀಲಂಕಾ 135ನೇ ಸ್ಥಾನದಲ್ಲಿದೆ. ಸೊ ಭಾರತದ ಸರೌಂಡಿಂಗ್ ಕಂಟ್ರೀಸ್ಗಳ ಸ್ಥಾನಗಳನ್ನ ಕೂಡ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ, because statement based ಪ್ರಶ್ನೆಯನ್ನ ಕೇಳುವಾಗ ಆ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಾರೆ.
ಮುಂದಿನ ಪ್ರಶ್ನೆ, ಸಿಫ್ಲಾ ಮತ್ತು ಗ್ಲೇನ್ ಮಾರ್ಕ್ ಕಂಪನಿಗಳು ಇತ್ತೀಚೆಗೆ ಯಾವ ದೇಶದ ಮಾರುಕಟ್ಟೆಯಿಂದ ತಮ್ಮ ಉತ್ಪನ್ನಗಳನ್ನ ಹಿಂದೆ ಪಡೆದಿವೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಅಮೆರಿಕ, ಇಸ್ರೇಲ್, ಇರಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಅಮೆರಿಕಾದ ಮಾರುಕಟ್ಟೆಯಿಂದ ಸಿಫ್ಲಾ ಮತ್ತು ಗ್ಲೇನ್ ಮಾರ್ಕ್ ಕಂಪನಿಗಳು ಏನ್ ಮಾಡಿದೆ, ತಮ್ಮ ಉತ್ಪನ್ನಗಳನ್ನ ವಾಪಸ್ ಪಡ್ಕೊಂಡಿರುತ್ತೆ. ಸೊ ಕಾರಣ ಏನು ಅಂತಂದ್ರೆ ಅದರ ಮ್ಯಾನುಫ್ಯಾಕ್ಚರ್ ನಲ್ಲಿ ಕೆಲವೊಂದು ಡಿಫೆಕ್ಟ್ಗಳು ಆಗಿರೋದ್ರಿಂದ ಈ ಉತ್ಪನ್ನಗಳನ್ನ ವಾಪಸ್ ಏನ್ ಮಾಡಿದೆ, ಮಾರುಕಟ್ಟೆಯಿಂದ ವಿಡ್ರಾ ಮಾಡ್ಕೊಂಡಿರುತ್ತೆ. ಸೊ ಯಾವ್ಯಾವ್ದು ಪ್ರಾಡಕ್ಟ್ಗಳನ್ನ ಮಾಡಿದೆ ಅಂದ್ರೆ ಮುಖ್ಯವಾಗಿ ಇಪ್ರಾಟ್ರೋಫಿಯಂ ಬ್ರೋಮೈಡ್ ಮತ್ತು ಅಬ್ಲ್ಯೂಟಿಕೋಲ್ ಸಲ್ಫೇಟ್, ಈ ಎರಡು ಪ್ರಾಡಕ್ಟ್ಗಳನ್ನ ಸಿಫ್ಲಾ ಮತ್ತು ಗ್ಲೇನ್ ಮಾರ್ಕ್ ಕಂಪನಿಗಳು ಅಮೆರಿಕಾದ ಮಾರುಕಟ್ಟೆಯಿಂದ ವಾಪಸ್ ಪಡ್ಕೊಂಡಿರುತ್ತೆ. ಸೊ ಇಷ್ಟು ಪಾಯಿಂಟ್ ತಮಗೆ ಗೊತ್ತಿರಬೇಕು. ಎಸ್ಪೆಷಲಿ ಈ ಒಂದು ಟೂ ಪ್ರಾಡಕ್ಟ್ಗಳು ಯಾವ್ದಾವ್ದು ಬರುತ್ತೆ, ಇಪ್ರಾಟ್ರೋಪಿಯಂ ಬ್ರೋಮೈಡ್ ಮತ್ತು ಅಬ್ಲ್ಯೂಟಿಕೋಲ್ ಸಲ್ಫೇಟ್, ಈ ಪ್ರಾಡಕ್ಟ್ಗಳನ್ನ ವಿಡ್ರಾ ಮಾಡ್ಕೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಸ್ಕೂಲ್ ಆನ್ ವೀಲ್ಸ್ಗೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಚಾಲನೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಸ್ಸಾಂ, ಮಣಿಪುರ್, ಮಿಜೋರಾಂ, ಮೇಘಾಲಯ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಮಣಿಪುರ್ನಲ್ಲಿ ಸ್ಕೂಲ್ ಆನ್ ವೀಲ್ಸ್ಗೆ ಚಾಲನೆಯನ್ನ ನೀಡಲಾಗುತ್ತೆ. ಯಾರು ಚಾಲನೆಯನ್ನ ನೀಡಿದ್ರು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಾಜ್ಯಪಾಲೆ ಆಗಿರುವಂತಹ ಅನುಸೂಯ ಉಯಿಕೆ ಅವರು ಈ ಒಂದು ಇನಿಷಿಯೇಟಿವ್ಗೆ, ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾರೆ. ಇಲ್ಲಿ ಸಂಘರ್ಷದ ಪರಿಣಾಮವಾಗಿ ಸ್ಕೂಲ್ಸ್ಗಳೇನಾಗಿದೆ, ಕ್ಲೋಸ್ ಆಗಿರುತ್ತೆ. ಮಣಿಪುರ್ನಲ್ಲಿ ಸಂಘರ್ಷ ಆಗ್ತಾ ಇದೆ. ಹಾಗಾಗಿ ಆ ಒಂದು ಶಿಬಿರಗಳಿಗೆ, ಎಲ್ಲಿ ಒಂದು ಮಕ್ಕಳು ವಾಸ ಮಾಡ್ತಾ ಇರುವಂತಹ ಶಿಬಿರಗಳಲ್ಲಿ ಅವರಿಗೆ ಪಠ್ಯ ಮತ್ತು ಪಠ್ಯೇತರ ಒಂದು ಆಕ್ಟಿವಿಟೀಸ್ ಗಳನ್ನ ಕಲಿಸೋಕೆ ಈ ಒಂದು ಸ್ಕೂಲ್ ಆನ್ ವೀಲ್ಸ್ ಅನ್ನುವಂತಹ ಕಾರ್ಯಕ್ರಮಕ್ಕೆ ಸೊ ಮಣಿಪುರ್ ಸರ್ಕಾರ ಚಾಲನೆಯನ್ನ ನೀಡಿರುತ್ತೆ. ಸೊ ಈ ಒಂದು ಸ್ಕೂಲ್ ಆನ್ ವೀಲ್ಸ್ ಕಾರ್ಯಕ್ರಮದಲ್ಲಿ ಗ್ರಂಥಾಲಯ ಇರ್ಬೋದು, ಸ್ಮಾರ್ಟ್ ಟಿವಿ, ಕಂಪ್ಯೂಟರ್, ಕ್ರೀಡಾ ಪರಿಕರಗಳನ್ನ ಹೊತ್ತಂತಹ ಬಸ್ ಏನ್ ಮಾಡುತ್ತೆ, ಅದು ಶಾಲಾ ಬಸ್ ಮೂಲಕ ಶಿಕ್ಷಕರನ್ನ ಒಳಗೊಂಡು ಪರಿಹಾರ ಶಿಬಿರಗಳಿಗೆ ಹೋಗುತ್ತೆ. ಎಲ್ಲಿ ಒಂದು ಮಕ್ಕಳು ವಾಸ ಮಾಡ್ತಾ ಇರುವಂತಹ ಶಿಬಿರಗಳಿಗೆ ಈ ಒಂದು ಬಸ್ ಹೋಗುತ್ತೆ. ಅದರ ಜೊತೆಗೆ ಈ ಎಲ್ಲಾ ಗ್ರಂಥಾಲಯ, ಸ್ಮಾರ್ಟ್ ಟಿವಿ, ಕಂಪ್ಯೂಟರ್, ಕ್ರೀಡಾ ಪರಿಕರಗಳನ್ನ ಈ ಬಸ್ ಒಳಗೊಂಡಿರುತ್ತೆ. ಈ ಬಸ್ ಜೊತೆಗೆ ಟೀಚರ್ಸ್ಗಳು ಕೂಡ, ಶಿಕ್ಷಕರು ಕೂಡ ಹೋಗ್ತಾರೆ. ಆ ಮೂಲಕ ಶಿಬಿರಗಳಲ್ಲಿ ಪಾಠ ಕೂಡ ಮಾಡ್ತಾರೆ. But exam point of view important ಏನು, ಸ್ಕೂಲ್ ಆನ್ ವೀಲ್ಸ್ಗೆ ಯಾರು ಚಾಲನೆಯನ್ನ ನೀಡಿದ್ರು, ಎಲ್ಲಿ ಚಾಲನೆ ನೀಡಿದ್ರು? ಮಣಿಪುರ್ನಲ್ಲಿ ಯಾರು ಚಾಲನೆಯನ್ನ ನೀಡ್ತಾರೆ? ರಾಜ್ಯಪಾಲೆ ಆಗಿರುವಂತಹ ಅನುಸೂಯ ಉಯಿಕೆ ಅವರು ಚಾಲನೆಯನ್ನ ನೀಡ್ತಾರೆ. ಸೊ ಮುಂದಿನ ಪ್ರಶ್ನೆ, ಥಾಮಸ್ ಮತ್ತು ಊಬರ್ ಕಪ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಫುಟ್ಬಾಲ್, ಕ್ರಿಕೆಟ್, ಚೆಸ್, ಬ್ಯಾಡ್ಮಿಂಟನ್.
ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಬ್ಯಾಡ್ಮಿಂಟನ್ ಕ್ರೀಡೆಗೆ ಈ ಥಾಮಸ್ ಮತ್ತು ಊಬರ್ ಎರಡೂ ಕಪ್ಗಳು ಸಂಬಂಧಪಡುತ್ತೆ. ಥಾಮಸ್ ಕಪ್ ಮತ್ತು ಊಬರ್ ಕಪ್. ಯಾಕೆ ಸುದ್ದಿಯಲ್ಲಿದೆ? ಥಾಮಸ್ ಕಪ್ ಅನ್ನ ಪುರುಷರ ತಂಡ ಗೆಲ್ಲುತ್ತೆ. ಚೀನಾದ ಪುರುಷರ ತಂಡ ಈ ಥಾಮಸ್ ಕಪ್ ಅನ್ನ ಗೆಲ್ಲುತ್ತೆ, ಬ್ಯಾಡ್ಮಿಂಟನ್ ಕ್ರೀಡೆಗೆ ಸಂಬಂಧಪಡುತ್ತೆ. ಇಂಡೋನೇಷ್ಯಾದ ವಿರುದ್ಧ ಈ ಪ್ರಶಸ್ತಿಯನ್ನ ಗೆದ್ದಿರುತ್ತೆ. ಇನ್ನು ಚೀನಾದ ಮಹಿಳೆಯರ ವಿಭಾಗ ಏನಿದೆ, ಚೀನಾದ ಮಹಿಳೆಯರ ತಂಡ ಏನಿದೆ, ಅದು ಈ ಒಂದು ಊಬರ್ ಕಪ್ ಅನ್ನ ಗೆದ್ದಿರುತ್ತೆ. ಥಾಮಸ್ ಕಪ್ ಅನ್ನ ಪುರುಷರ ತಂಡ ಗೆದ್ರೆ ಊಬರ್ ಕಪ್ ಅನ್ನ ಮಹಿಳೆಯರ ತಂಡ ಗೆಲ್ಲುತ್ತೆ. ಅದು ಕೂಡ ಇಂಡೋನೇಷ್ಯಾದ ವಿರುದ್ಧ ಈ ಒಂದು ಪ್ರಶಸ್ತಿಯನ್ನ ಗೆದ್ದಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಯುನಿಸೆಫ್ನ ರಾಯಭಾರಿಯಾಗಿ ಇತ್ತೀಚೆಗೆ ಯಾರು ನೇಮಕವಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕರೀನಾ ಕಪೂರ್, ದೀಪಿಕಾ ಪಡುಕೋಣೆ, ಪ್ರಿಯಾಂಕಾ ಚೋಪ್ರಾ, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಕರೀನಾ ಕಪೂರ್ ಅವರು ಈ ಒಂದು ಯುನಿಸೆಫ್ನ ರಾಯಭಾರಿಯಾಗಿ ನೇಮಕ ಆಗ್ತಾರೆ. ಯುನಿಸೆಫ್ ಫುಲ್ ಫಾರ್ಮ್ ಅನ್ನ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ, ಗೊತ್ತಿರಬೇಕು full form. United Nations International Children's Emergency Fund. United Nations International Children's Emergency Fund ಆಗುತ್ತೆ ಯುನಿಸೆಫ್. 1946ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ನ್ಯೂಯಾರ್ಕ್ನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ಮ್ಯಾಡ್ರಿಡ್ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಯಾರು ಜಯಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಇಗಾ ಸ್ವಿಯಾಟೆಕ್, ಸಬಲೆಂಕಾ, ರುಬ್ಲೇವ್, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಇಗಾ ಸ್ವಿಯಾಟೆಕ್. ಇವರು ಮ್ಯಾಡ್ರಿಡ್ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಯಾರ ವಿರುದ್ಧ ಗೆದ್ದಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸಬಲೆಂಕಾ ವಿರುದ್ಧ ಗೆಲ್ತಾರೆ ಯಾರು? ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಗಾ ಸ್ವಿಯಾಟೆಕ್ ಯಾರು 2024ರ ಮ್ಯಾಡ್ರಿಡ್ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಯಾರ ವಿರುದ್ಧ ಗೆದ್ದಿದ್ದಾರೆ? ಸಬಲೆಂಕಾ ವಿರುದ್ಧ ಗೆದ್ದಿದ್ದಾರೆ. ಮತ್ತು ಇಗಾ ಸ್ವಿಯಾಟೆಕ್ ಯಾವ ದೇಶದವರು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇವರು ಪೋಲೆಂಡ್ ದೇಶದವರು ಆಗ್ತಾರೆ. ಪೋಲೆಂಡ್ ದೇಶದ ಇಗಾ ಸ್ವಿಯಾಟೆಕ್ ಅವರು ಈ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಎಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಕೂಡ ಇರುತ್ತೆ. ಜಾಯಿನ್ ಬಟನ್ ನ ವಿಶೇಷತೆ ಏನು, ಅಡ್ವಾಂಟೇಜ್ ಏನು ಅಂತಂದ್ರೆ, ಜಾಯಿನ್ ಬಟನ್ ಮೂಲಕ ನೀವು ಪ್ರಚಲಿತ ಘಟನೆಗಳ ಮ್ಯಾರಥಾನ್ classes ಅನ್ನ ನೋಡ್ಕೋಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ classes ಇರುತ್ತೆ. ಪ್ರತಿ ತಿಂಗಳ ಮ್ಯಾರಥಾನ್ classes ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಅದೇ ರೀತಿ KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೂ ಕೂಡ ಇಲ್ಲಿ ತಾವು ಜಾಯಿನ್ ಆಗಬಹುದು. KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವೇನಾದ್ರೂ ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಫ್ರೀ ಆಫ್ ಕಾಸ್ಟ್ ಉಚಿತವಾಗಿ ಪಡ್ಕೋಬಹುದು.
ತಾವೇನಾದ್ರೂ ಮನೆಯಲ್ಲಿ ಕುಳಿತು ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ಮಾಡ್ತಾ ಇದ್ರೆ join to learn official app ಇದೆ. ಆಪ್ನ ಲಿಂಕ್ ಅನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ. ಈ ಆಪ್ ಮೂಲಕ KAS, PDO, PSI, PC, VAO ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ classes, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ತಾವು ಇದ್ದಲ್ಲೇ, ತಾವು ಎಲ್ಲಿ ಮನೆಯಲ್ಲಿದ್ದೀರಾ ಅಲ್ಲೇ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಸೆಲ್ಫ್ ಸ್ಟಡಿ ಮೂಲಕ, ಹಾರ್ಡ್ ವರ್ಕ್ ಮೂಲಕ ತಯಾರಿಯನ್ನ ಮಾಡ್ಕೋಬಹುದು with the help of Join to Learn app ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.